ನನ್ನ ವೈಫಿಂದ ಸುದೀಪ್ ಫ್ಯಾನ್ ಆಗಿದ್ದೀನಿ.
ಮೂರು ವರ್ಷ ಆದ್ಮೇಲೆ ಮೂವಿ ಬರ್ತಿದೆ, ತುಂಬಾ ಖುಷಿ ಆಗ್ತಿದೆ.
ಎಲ್ಲ ನನ್ನ ಸ್ನೇಹಿತರಿಗೆ ಲವ್ you.
Max Kichcha fans ಬಹು ಬೇಡಿಕೆಯ ಸಿನಿಮಾ, ಕನ್ನಡ ಚಿತ್ರರಂಗದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ. ಮ್ಯಾಕ್ಸ್ ಸಿನಿಮಾದ ಆಡಿಯೋ ಲಾಂಚ್ ಸಿಕ್ಕಾಪಟ್ಟೆ ವಿಜೃಂಭಣೆಯಿಂದ ನಡೆದಿದೆ. ಈ ಬಗ್ಗೆ ಒಂದಿಷ್ಟು ಹೈಲೈಟ್ಸ್ ಇದೆ, ಅದನ್ನು ನೋಡ್ತಾ ನೋಡ್ತಾ ಆಡಿಯೋ ಲಾಂಚ್ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ಹೇಳೋದಾದ್ರೆ, ಮ್ಯಾಕ್ಸ್ ಆಡಿಯೋ ಲಾಂಚ್ ಸಿಂಪಲ್ ಆದರೂ ಭರ್ಜರಿಯಾಗಿತ್ತು. ಬರೀ ಒಂದು ದಿನ ಮುಂಚಿತವಾಗಿ ಹೇಳಿದ್ದಕ್ಕೆ ಅಷ್ಟೊಂದು ಅಭಿಮಾನಿಗಳು ಸೇರಿದ್ರು. ಇನ್ನು ತ್ರೀ ಫೋರ್ ಡೇಸ್ ಮುಂಚೆನೆ ಅನೌನ್ಸ್ ಮಾಡಿದಿದ್ರೆ ಆ ಈವೆಂಟ್ನ ಕಂಟ್ರೋಲ್ ಮಾಡೋದಕ್ಕೆ ತುಂಬಾನೇ ಕಷ್ಟ ಆಗ್ತಿತ್ತೇನೋ. ಕಿಚ್ಚನ ಹುಡುಗರಿಗಿಂತ ಹೆಚ್ಚಾಗಿ ಹುಡುಗಿರು ಫ್ಯಾನ್ಸ್ ಜಮಾಯಿಸಿದ್ರು. ಸುದೀಪ್ ಅವರ ಫ್ಯಾಮಿಲಿ ಆಡಿಯನ್ಸ್ ಕೂಡ ಹೆಚ್ಚಿದ್ರು. ಹಾಗಾಗಿ ಕ್ರೌಡ್ ಕಂಟ್ರೋಲ್ ಮಾಡೋಕ್ಕಾಗದೆ ಪ್ರೋಗ್ರಾಮ್ನ ಶಾರ್ಟ್ ಟೈಮಲ್ಲಿ ಮುಗಿಸಿದ್ರು ಮ್ಯಾಕ್ಸ್ ಟೀಮ್. ಒಟ್ನಲ್ಲಿ ಮ್ಯಾಕ್ಸ್ ಸಿನಿಮಾ ಎಲ್ಲ ಕಡೆ ಸಿಕ್ಕಾಪಟ್ಟೆ ರಾರಾಜಿಸ್ತಿದೆ.
ಎಲ್ಲರೂ ಹೇಗಿದ್ದೀರಿ? ಈ ರೀತಿಗೆ ಪ್ರೀತಿಯಿಂದ welcome ಮಾಡಿದ್ದಕ್ಕೆ thank you all of you, thank you so much. Thank you Orion for hosting us. ಬಂದಿರೋ ಮಾಧ್ಯಮ ಮಿತ್ರರಿಗೂ ಕೂಡ ನಮಸ್ತೆ ಹೇಳ್ತಾ, ಎಲ್ಲ ನನ್ನ ಸ್ನೇಹಿತರಿಗೆ ಲವ್ you. ಒಂದು ಅದ್ಭುತವಾದ ಜಾಗ, ನಿಮ್ಮ ಮಧ್ಯದಲ್ಲಿ ಒಂದು ಪುಟ್ಟ ರೀತಿಯಲ್ಲಿ ಒಂದು ಆಡಿಯೋ, ಒಂದು ಲಿರಿಕಲ್ ವಿಡಿಯೋ ಲಾಂಚ್ ಮಾಡಕ್ಕೆ ಅವಕಾಶ ಆಯಿತು. I am very happy for that. And of course, ಒಂದು ಎರಡೂವರೆ ವರ್ಷ ಆದ್ಮೇಲೆ ಒಂದು ರಿಲೀಸ್ ಆಗ್ತಾ ಇದೆ. ಡಿಲೇ ಆಗಿದ್ದಕ್ಕೆ ಸಾರಿ.